ಕುಮಟಾ ತಾಲೂಕಿನ ಎಲ್ಲೆಡೆ ಹೋಳಿ ಹುಣ್ಣಿಮೆ ವಿಜೃಂಭಣೆಯಿಂದ ನೆರವೇರಿತು. ಹೊಲನಗದ್ದೆ ಕಡ್ಲೆಯಲ್ಲಿ ಇಟಲಿ, ಆಸ್ಟ್ರೇಲಿಯಾದಿಂದ ಬಂದ ವಿದೇಶದವರು ಕಾಮದೇವರ ಪೂಜೆಯಲ್ಲಿ ಆಗಮಿಸಿದ್ದು ವಿಶೇಷವಾಗಿತ್ತು. ಪ್ರತಿ ವರ್ಷ ಮೀನುಗಾರರು ನೂರಾರು ವರ್ಷದಿಂದ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡಿಕೊಂಡು ಬರುತ್ತಿದ್ದಾರೆ. ಹೋಳಿ ಹುಣ್ಣಿಮೆ ಬೆಳಿಗ್ಗೆ ತಮ್ಮ ಸಮಾಜದವರ ಮನೆ ಮನೆಗೆ ತೆರಳಿ ಕೋಲಾಟದ ಮೂಲಕ ಹಬ್ಬ ಆಚರಣೆ ಆರಂಭಿಸಿ ಹುಲ್ಲುಕಟ್ಟು, ತೆಂಗಿನಗರಿ ಸಂಗ್ರಹಿಸಿ ಸಂಜೆ ಅರಬ್ಬಿ ಸಮುದ್ರ ತೀರ ಕಡ್ಲೆಯ ಕಾಮನ ಮೂರ್ತಿ ಇರುವಲ್ಲಿ ತಂದು ಅವುಗಳಿಂದ ಕಾಮನ ಪ್ರಕೃತಿ ಮಾಡಿ ಬೆಂಕಿ ಹಚ್ಚಿ ಅರಬ್ಬಿ ಸಮುದ್ರದಲ್ಲಿ ಬಿಟ್ಟು ಕಾಮದಹನ ನಡೆಸುತ್ತಾರೆ. ನಂತರ ಸಮುದ್ರದಲ್ಲಿಯೇ ಸ್ನಾನ ಮಾಡಿ ಅವಲಕ್ಕಿ, ಮುಂಡಕ್ಕಿ, ಪಂಚಕಜ್ಜಾಯ ನೈವೇದ್ಯ ಮಾಡಿ ಮೀನುಗಾರಿಕೆ ಸಂದರ್ಭದಲ್ಲಿ ಸಮುದ್ರದಲ್ಲಿ ಯಾವುದೇ ತೊಂದರೆ ಆಗಬಾರದೆಂದು ಪ್ರಾರ್ಥಿಸಿಕೊಳ್ಳುತ್ತಾರೆ. ಪ್ರಾರ್ಥನೆಯ ಸಂದರ್ಭದಲ್ಲಿ ತಮ್ಮ ಆರೋಗ್ಯದ ಬಗ್ಗೆ, ಪ್ರವಾಸ ಹಾಗೂ ತಮ್ಮ ಉದ್ಯೋಗದ ಬಗ್ಗೆ ತೊಂದರೆ ಆಗದಂತೆ ರಕ್ಷಣೆ ನೀಡುವಂತೆ ಅಕ್ಷತ ಹಾಕಿ ಪ್ರಾರ್ಥಿಸಿಕೊಂಡಿದ್ದು ವಿಶೇಷವಾಗಿತ್ತು.
ನನ್ನ ಹೆಸರು ಮಂಜುನಾಥ್ ಅಂಬಿಗ. ಇದು ನಮ್ಮ ಹಳೆಯರ ಪದ್ಧತಿ, ಅಂದರೆ ಹಿಂದಿನ ಕಾಲದಿಂದ ನಡೆದು ಬಂದಂಥ ಒಂದು ಸಂಪ್ರದಾಯ ಸುಗ್ಗಿ ಹಬ್ಬ ಹೇಳಿ. ಅದನ್ನು ಬೆಳಿಗ್ಗೆ ನಾವು ಕೋಲು ಕಳೆಯಲು ಉಂಟು ನಮ್ಮ ಜಾತಿ ಮನೆಯಲ್ಲಿ. ಆ ಮನೆಯಿಂದ ನಾವು ಕೋಲನ್ನು ಆಡ್ಕಂಡೆ ನಂತರ ನಮ್ಮ ಸಮಾಜದ ಎಷ್ಟು ಮನೆ ಉಂಟು ಅಷ್ಟು ಮನೆ ನಾವು ಕೋಲಾಡ್ಕೊ ಬಂದೆ. ನಂತರ ಕಾಮದಹನ ಹೇಳಿ ಉಂಟು. ಕಾಮದಹನ ಮಾಡ್ಮೆ ಮಾಡಿ ಆಮೇಲೆ ನಾವು ಸಮುದ್ರ ಸ್ನಾನ ಮಾಡಿ ಎಲ್ಲರೂ ನಂತರ ಹೆಂಗಸರು ಮಕ್ಕಳು ಎಲ್ಲರೂ ಬರ್ತಾರೆ. ದೇವ್ರ ದೇವ್ರಿಗೆ ಅಲಂಕಾರ ಮಾಡಿ ತುಪ್ಪಾಭಿಷೇಕ, ಎಳ್ನೀರಾಭಿಷೇಕ ಎಲ್ಲನೂ ಮುಗಿಸಿ ಆಮೇಲೆ ನಾವು ಪೂಜೆಯನ್ನು ಮಾಡ್ತಾರೆ. ಪೂಜೆಯನ್ನು ಮಾಡಿ ಎಲ್ಲರೂ ಪ್ರಸಾದ ಹಂಚ್ಕೊಂಡೆ ಆಮೇಲೆ ಎಲ್ಲರೂ ಮನೆಗೆ ಹೋಗ್ತಾರೆ ಸುಮಾರು.